ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, shivamogga ವಿಮಾನ ನಿಲ್ದಾಣ ಉದ್ಘಾಟನೆಯಾಗಿ ಲೋಕಾರ್ಪಣೆಯಾಗಿ ಇಲ್ಲಿ ವಿಮಾನಗಳ ಹಾರಾಟ ಆರಂಭವಾಗಿ ವರ್ಷಗಳೇ ಉರುಳಿದ್ರು ಕೂಡ shivamogga ವಿಮಾನ ನಿಲ್ದಾಣದಲ್ಲಿ ಇರುವಂತಹ ಸಮಸ್ಯೆಗಳು ಮಾತ್ರ ಬಗೆಹರಿದಿಲ್ಲ. ಇದೀಗ ಗೃಹ ಸಚಿವ ಜಿ ಪರಮೇಶ್ವರ್ ಅವರಿಗೂ ಕೂಡ ಲ್ಯಾಂಡಿಂಗ್ ನಲ್ಲಿ ಇದ್ದಂತ ಸಮಸ್ಯೆ ಇದೀಗ ಆ ಬಿಸಿ ಅವರಿಗೂ ಕೂಡ ತಟ್ಟಿದೆ. ಹಾಗಾದ್ರೆ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಯನ, ಗೃಹ ಸಚಿವ ಪರಮೇಶ್ವರ್ ಅವರು shivamogga ಜಿಲ್ಲೆಗೆ ಭೇಟಿ ನೀಡಬೇಕಿತ್ತು, ಹಲವು ಅಭಿವೃದ್ಧಿ ಕಾರ್ಯಕ್ರಮಗಳ ವೀಕ್ಷಣೆ ಮಾಡಬೇಕಿತ್ತು, ಮತ್ತೆ ಏನು ಅಭಿವೃದ್ಧಿ ಕಾರ್ಯಕ್ರಮಗಳ ಉದ್ಘಾಟನೆ ಸಹ ಆಗ್ಬೇಕಾಗಿತ್ತು. ಸರಿಸುಮಾರು 80 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆದಂತ ಆ ವಸತಿ ಸಮುಚ್ಚಯ ಏನಿತ್ತು, ಗೃಹ ಇಲಾಖೆ ವಸತಿ ಸಮುಚ್ಚಯ, ಅದು ಉದ್ಘಾಟನೆ ಆಗ್ಬೇಕಾಗಿತ್ತು. ಅದಕ್ಕಾಗಿನೇ ಪರಮೇಶ್ವರ್ ಅವರು ಬೆಂಗಳೂರಿನಿಂದ shivamogga ಕ್ಕೆ ವಿಮಾನದ ಮೂಲಕ ಹೊರಟಿದ್ರು. ಆದ್ರೆ shivamogga ಬರ್ತಿದ್ದಂತೆನೆ ಮೋಡ ಕವಿದ ವಾತಾವರಣ ಇದ್ದ ಕಾರಣ ಅವರ ವಿಮಾನ shivamogga ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡ್ ಆಗ್ಲಿಕ್ಕೆ ಆಗ್ಲಿಲ್ಲ, ಕೆಳಗಿಳಿಲೇ ಇಲ್ಲ. ಕೊನೆಗೆ ಆ ವಿಮಾನ ಬೆಂಗಳೂರಿಗೆ ವಾಪಸ್ ಆಯ್ತು. ಅವರ ಅನುಪಸ್ಥಿತಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರು ಕಾರ್ಯಕ್ರಮದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳ ಉದ್ಘಾಟನೆ ನೆರವೇರಿಸಿದ್ರು. ಆದ್ರೆ ಇಲ್ಲಿ shivamogga ವಿಮಾನ ನಿಲ್ದಾಣ ಉದ್ಘಾಟನೆಯಾಗಿ ಒಂದು ವರ್ಷಕ್ಕಿಂತ ಜಾಸ್ತಿ ದಿನ ಕಳೆದಿದೆ. ಆದ್ರೆ ಈ ವಿಮಾನ ನಿಲ್ದಾಣದಲ್ಲಿ ಇದುವರೆಗೂ ಸಹ ನೈಟ್ ಲ್ಯಾಂಡಿಂಗ್ ಸಿಸ್ಟಮ್ ಆಗ್ಲಿ, ಸೌಲಭ್ಯ ಆಗ್ಲಿ, ಅಥವಾ ಈ ಮಂಜು ಕವಿದಾಗ ಮೋಡ ಕವಿದಾಗ ಲ್ಯಾಂಡ್ ಮಾಡಕ್ ಆಗದೆ ಇರತಕ್ಕಂತ ಸಮಸ್ಯೆಯನ್ನ ಪರಿಹಾರ ಮಾಡ್ಲಿಕ್ಕಾಗಿ ಅಗತ್ಯವಾದಂತ ಸೌಲಭ್ಯ ಇಲ್ವೇ ಇಲ್ಲ. ಇದನ್ ಮಾಡಿ ಅಂತ ಹೇಳಿ ಇಲ್ಲಿ ನಾಗರಿಕರು ಬಹಳ ವರ್ಷಗಳಿಂದ, ಬಹಳ ದಿನಗಳಿಂದ ಒತ್ತಾಯ ಮಾಡ್ತಾ ಇದ್ದಾರೆ. ಇದು ಮೊದಲನೇ ಬಾರಿ ಎಲ್ಲ ಗೃಹ ಸಚಿವರ ವಿಮಾನ ವಾಪಸ್ ಹೋಗಿರೋದು. ಈ ರೀತಿ ಹಲವು ವಿಮಾನಗಳು shivamogga ದವರೆಗೂ ಬಂದು ಇಲ್ಲಿ ಲ್ಯಾಂಡ್ ಮಾಡೋಕ್ಕಾಗದೆ ವಾಪಸ್ ಹೋಗಿದಾವೆ ಬೆಂಗಳೂರಿಗೆ, ಹೈದರಾಬಾದ್ಗೆ, ತಿರುಪತಿಗೆ ಎಲ್ಲ. ಇನ್ನ ಕೆಲವು ವಿಮಾನಗಳು ಕ್ಯಾನ್ಸಲ್ ಆಗಿದ್ದಾವೆ, ಟೇಕ್ ಆಫ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ, ಲ್ಯಾಂಡ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಎಷ್ಟೋ ವಿಮಾನಗಳು ಕ್ಯಾನ್ಸಲ್ ಆಗಿದೆ. ಪ್ರಯಾಣಿಕರಿಗೆ ಇದರಿಂದ ಬಹಳ ದೊಡ್ಡ ಸಮಸ್ಯೆ ಆಗ್ತಾ ಇದೆ. shivamogga ವಿಮಾನ ನಿಲ್ದಾಣ ಸಂಪೂರ್ಣವಾಗಿ ರಾಜ್ಯ ಸರ್ಕಾರವೇ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ವಿಮಾನ ನಿಲ್ದಾಣ ಆಗಿದೆ. ಹಾಗಾಗಿ ಸವಲತ್ತುಗಳನ್ನ ರಾಜ್ಯ ಸರ್ಕಾರ ಕಲ್ಪಿಸಬೇಕು, ಆದ್ರೆ ಕೇಂದ್ರ ಸರ್ಕಾರದ ಸಹಯೋಗ ಸಹಕಾರವೂ ಸಹ ಬೇಕಾಗುತ್ತೆ. ಹಾಗಾಗಿ ಈ ವಿಮಾನ ನಿಲ್ದಾಣದಲ್ಲಿ ನೈಟ್ ಲ್ಯಾಂಡಿಂಗ್ ಮತ್ತೆ ಈ ತರ ಮಂಜು ಕವಿದಾಗ ಆಗ್ಬೇಕಾದಂತ ಪೂರ್ ವಿಸಿಬಿಲಿಟಿ ಇದ್ದಾಗ ಲ್ಯಾಂಡಿಂಗ್ ಆಗ್ಬೇಕೆ ಅಗತ್ಯ ಇರ್ತಕ್ಕಂಥ ಸೌಲಭ್ಯ ಇಲ್ಲಿ ಇಲ್ಲವಾಗಿದೆ. ಈ ಇನ್ಸ್ಟ್ರೂಮೆಂಟ್ ಲ್ಯಾಂಡಿಂಗ್ ಸಿಸ್ಟಮ್ ಇಲ್ಲಿ ಬೇಕಾಗಿತ್ತು. Approach path, precision approach path indicator ಇಲ್ಲಿ ವಿಮಾನ ನಿಲ್ದಾಣದಲ್ಲಿ ಮಾಡ್ಬೇಕಾಗಿತ್ತು. ಆದ್ರೆ ಇನ್ಸ್ಟ್ರೂಮೆಂಟ್ ಲ್ಯಾಂಡಿಂಗ್ ಸಿಸ್ಟಮ್ ಇಲ್ಲ, ಪ್ರಿಸಿಷನ್ ಅಪ್ರೋಚ್ ಪಾತ್ ಇಂಡಿಕೇಟರ್ ಸಹ ಇಲ್ಲ, ಆಮೇಲೆ ಅಪ್ರೋಚ್ ಲೈಟಿಂಗ್ ಸಿಸ್ಟಮ್ ಅದು ಸಹ ಆಗ್ಬೇಕಾಯ್ತು. ಅಂದ್ರೆ ಒಂದು ಸರಳವಾಗಿ ಹೇಳ್ಬೇಕು ಅಂತಂದ್ರೆ ಇಂತಹ ಸಂದರ್ಭದಲ್ಲಿ ನೈಟ್ ಲ್ಯಾಂಡಿಂಗ್ ಗೆ ಅಂತಂದ್ರೆ ರನ್ವೇನ ಅಕ್ಕಪಕ್ಕದಲ್ಲಿ ದೀಪಗಳನ್ನ ಬೆಳಗಿಸಿ ಲೈಟ್ ಎಲ್ಲಿ ರನ್ವೇ ಇದೆ ಅಂತ ಹೇಳೋದು, ಇದು ಬಹಳ ಸರಳವಾಗಿ ಹೇಳೋದಾಯ್ತು. ಬಟ್ ಅಂತದೊಂದು ಸೌಲಭ್ಯ ಕಲ್ಪಿಸ್ಬೇಕು. ಆದ್ರೆ ಮಂಜು ಕವಿದ ವಾತಾವರಣ, ಮಳೆ ಇದ್ದಂತ ಸಂದರ್ಭದಲ್ಲಿ ರಾಡಾರ್ಗಳ ಮೂಲಕ ಅಲ್ಲಿ ಬೇರೆ ತರದ ಎಕ್ಸ್ರೇ ತಂತ್ರಜ್ಞಾನ ಏನ್ ಹೇಳ್ತೇವೆ ನಾವು, ಆ ತರದ ತಂತ್ರಜ್ಞಾನದ ಮೂಲಕ ಎಲ್ಲಿ ರನ್ವೇ ಇದೆ ಅನ್ನೋದು ವಿಮಾನಗಳಿಗೆ ಬಹಳ ಸುಲಭವಾಗಿ ಐಡೆಂಟಿಫೈ ಆಗೋ ರೀತಿಯಲ್ಲಿ ಆ ಸವಲತ್ತು ಇರುತ್ತೆ. IPL system, instrument landing system ಇದು ಇಲ್ಲದೇ ಇರೋ ಕಾರಣಕ್ಕೆ shivamogga ಜಿಲ್ಲೆಯಲ್ಲಿ ಬಹಳ ಪ್ರತಿಷ್ಠಿತ, ಇಡೀ ಮಧ್ಯ ಕರ್ನಾಟಕದ ಬಹಳ ಪ್ರತಿಷ್ಠಿತ ವಿಮಾನ ನಿಲ್ದಾಣ shivamogga ವಿಮಾನ ನಿಲ್ದಾಣ. ಎಲ್ಲಾ ಸೌಲಭ್ಯಗಳು ಇದೆ, ಆದ್ರೆ ನೈಟ್ ಲ್ಯಾಂಡಿಂಗ್ ಸಿಸ್ಟಮ್ ಮತ್ತೆ ಪೂರ್ವ ವಿಸಿಬಿಲಿಟಿ ಇದ್ದಾಗ ಲ್ಯಾಂಡಿಂಗ್ ಮಾಡ್ಲಿಕ್ಕೆ ಸೌಲಭ್ಯ ಇಲ್ಲದೇ ಇರೋ ಕಾರಣಕ್ಕೆ ದೊಡ್ಡ ಕೊರತೆಯನ್ನು ಎದುರಿಸ್ತಾ ಇದೆ. ಹಾಗಾಗಿ ದಿನದ 24 ಗಂಟೆಯೂ shivamogga ವಿಮಾನ ನಿಲ್ದಾಣ ಆಪರೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಆ ವಿಮಾನ ನಿಲ್ದಾಣ ಕರ್ತವ್ಯ ಚಟುವಟಿಕೆಯಲ್ಲಿ ಇರ್ಬೋದು ಬಿಟ್ರೆ ಅದಕ್ಕಿಂತ ಬೇರೆ ಸಮಯದಲ್ಲಿ ಇಲ್ಲಿ ಚಟುವಟಿಕೆಯಿಂದ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಸೌಲಭ್ಯವನ್ನು ಆದಷ್ಟು ಬೇಗ ಕಲ್ಪಿಸಿ ಅಂತೇಳಿ ಪ್ರಯಾಣಿಕರು ಮತ್ತೆ shivamogga ಮತ್ತು ಸುತ್ತಮುತ್ತಲಿನ ಮಲೆನಾಡಿನ ನಿವಾಸಿಗಳು ಸರ್ಕಾರಕ್ಕೆ ಒತ್ತಾಯನ ಮಾಡ್ತಾ ಇದ್ದಾರೆ. ನಯನ.
ಓಕೆ, ಇನ್ನು ಗ್ಯಾರಂಟಿ ಯೋಜನೆಗಳಿಂದ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನೆನೆಗುದಿಗೆ ಬಿದ್ದಿದ್ದಾವೆ ಅನ್ನುವಂತ ವಾದ ಕೂಡ ಇದೆ. ಆ ಹಿನ್ನೆಲೆಯಲ್ಲಿ ಶಿವಮೊಗ್ಗದಲ್ಲಿರುವಂತಹ ಲ್ಯಾಂಡಿಂಗ್ ಸಮಸ್ಯೆಯನ್ನ ಸರಿಪಡಿಸೋದಕ್ಕೆ, ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆಯನ್ನ ಮಾಡೋದಕ್ಕೆ ಈ ಗ್ಯಾರಂಟಿ ಯೋಜನೆಗಳೇ ಸರ್ಕಾರಕ್ಕೆ ಅಡ್ಡಿ ಆಗ್ತಾ ಇದ್ದಾವ?
ಗ್ಯಾರಂಟಿ ಯೋಜನೆಗಳಿಗೆ ಅಗತ್ಯ ಇರತಕ್ಕಂತ ಹಣವನ್ನು ಕ್ರೋಢೀಕರಣ ಮಾಡುವಂತ ವ್ಯವಸ್ಥೆಯನ್ನ ಸರ್ಕಾರ ಮಾಡ್ಕೊಂಡಿದೆ. ಅದನ್ನ ನಾವು ಕೆಲವು ಇತ್ತೀಚೆಗೆ ಸರ್ಕಾರ ತೆಗೆದುಕೊಂಡಂತ ಕ್ರಮಗಳಿಂದ ಅದನ್ನ ಗಮನಿಸಬಹುದು. ಮುದ್ರಾಂಕ ಶುಲ್ಕವನ್ನ ಜಾಸ್ತಿ ಮಾಡಿದೆ, ಮತ್ತೆ ಪೆಟ್ರೋಲ್ ಮೇಲೆ ಇರ್ತಕ್ಕಂತ ತೆರಿಗೆಯನ್ನ ಜಾಸ್ತಿ ಮಾಡಿದೆ, ಮತ್ತೆ SC ST STP TSP ಅನುದಾನ ಏನಿದೆ ಅದನ್ನ ಯಾರು STP ಪರಿಶಿಷ್ಟರಿಗೆ ಎಲ್ಲಿ ಗ್ಯಾರಂಟಿ ಯೋಜನೆ ಬಳಕೆ ಆಗುತ್ತೋ ಅವರಿಗೆ ಆ STP TSP ನಲ್ಲಿ ನಿಗದಿಯಾದಂತ ಅನುದಾನವನ್ನ ಗ್ಯಾರಂಟಿ ಯೋಜನೆಗಳ ಮೂಲಕ ಪರಿಶಿಷ್ಟರಿಗೆ ಕೊಡುವಂತ ನಿಲುವಿನಲ್ಲಿ ಬಳಸಬೇಕು ಅಂತಲೂ ಸಹ ಸರ್ಕಾರ ಮುಂದಾಗಿದೆ. ಬೇರೆ ಬೇರೆ ರೀತಿಯ ಕ್ರೋಢೀಕರಣ ಮಾಡ್ತಾ ಇದೆ. ಆದ್ರೆ ಗ್ಯಾರಂಟಿ ಯೋಜನೆಯನ್ನ ಅನುಷ್ಠಾನ ಮಾಡ್ತೀವಿ ಅಂತ ಹೊರಟಾಗ ಸರ್ಕಾರಕ್ಕೆ ಗೊತ್ತಾಗಬೇಕಾಗಿತ್ತು ಎಷ್ಟು ಅನುದಾನ ಬೇಕಾಗುತ್ತೆ, ಇದಕ್ಕಾಗಿ ನಾವು ಎಷ್ಟು ವೆಚ್ಚವನ್ನ ಮಾಡ್ಬೇಕು ಅಂತೇಳಿ. ಸರಿಸುಮಾರು 48,000 ಕೋಟಿಯಿಂದ 55,000 ಕೋಟಿವರೆಗೂ ಸಹ ಇದಕ್ಕೆ ವೆಚ್ಚ ಆಗ್ಬೋದು ಅಂತ ಹೇಳಿ ನಿರೀಕ್ಷೆ ಇದೆ. ಆದ್ರೆ ಬಜೆಟ್ ಮುಗಿದ ನಂತರ ಅಲ್ಲಿ ಏನು ಅನೆಕ್ಷರಲ್ಲಿ ಮಾಹಿತಿ ಇರುತ್ತೆ, ಅದ್ರ ಮೂಲಕ ನಮಗೆ ಗೊತ್ತಾಗೋದು ಗ್ಯಾರಂಟಿ ಯೋಜನೆಗಳಿಗೆ ಎಲ್ಲೆಲ್ಲಿಂದ ಹಣ ಕ್ರೋಢೀಕರಣ ಆಗಿದೆ ಅಂತೇಳಿ. ಆದ್ರೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಚುನಾವಣೆಗಿಂತ ಮುಂಚೆ ಇದನ್ನ ಘೋಷಣೆ ಮಾಡಿರೋದ್ರಿಂದ ಗ್ಯಾರಂಟಿ ಯೋಜನೆಯನ್ನ ಅದನ್ನ ಅನುಷ್ಠಾನ ಮಾಡ್ಲೇಬೇಕು ಅನ್ನುವಂತ ಅನಿವಾರ್ಯತೆ ಇತ್ತು, ಮತ್ತೆ ಅದೊಂದು ಸರ್ಕಾರದ ಜವಾಬ್ದಾರಿಯೂ ಆಗಿತ್ತು. ಆದ್ರೆ ಅದು ಸಾರ್ವಜನಿಕರ ಬೇರೆ ಸವಲತ್ತುಗಳ ಮೇಲೆ ಹೊರೆ ಮಾಡುವಂತ, ಬೇರೆ ಸವಲತ್ತುಗಳನ್ನ ಕಡಿತ ಮಾಡುವಂತ ರೀತಿಯಲ್ಲಿ ಗ್ಯಾರಂಟಿ ಯೋಜನೆಗಳು ಆಗ್ಬೇಕು ಅಂತೇಳಿ ಯಾರೂ ಸಹ ಬಯಸಿಲ್ಲ. ಹಾಗಾಗಿ ಸರ್ಕಾರ ಈ ಸೌಲಭ್ಯಗಳನ್ನ ಕೊಡ್ಬೇಕಾಗುತ್ತೆ, ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡ್ಬೇಕು, ಮತ್ತೆ ಬೇರೆ ಬೇರೆ ಸೌಲಭ್ಯಗಳೇನಿದೆ ಅದನ್ನು ಸಹ ಅನುಷ್ಠಾನ ಮಾಡ್ಬೇಕು, ಜಾರಿ ಮಾಡ್ಬೇಕು. ಗ್ಯಾರಂಟಿ ಯೋಜನೆಗಳ ಕಾರಣವನ್ನು ಹೇಳಿ ಬೇರೆ ಅಭಿವೃದ್ಧಿ ಕಾಮಗಾರಿಗಳನ್ನ ಕುಂಠಿತ ಮಾಡ್ತಕ್ಕಂಥದ್ದು ಸರಿಯಲ್ಲ. ಈ ಸಾರ್ವಜನಿಕರ ಆಕ್ರೋಶ ಈ ದಿಕ್ಕಿನಲ್ಲೇ ಇದೆ. ಸರ್ಕಾರ ಇಂಥ ಕೆಲಸ ಮಾಡ್ತಾ ಇಲ್ಲ ಅಂತ ಅಂದಾಗ ಈ ಹಣವನ್ನ ಗ್ಯಾರಂಟಿ ಯೋಜನೆ ಬಳಸ್ಕೊಂಡ್ರ ಅನ್ನುವಂಥ ಪ್ರಶ್ನೆಯನ್ನ ಸರ್ಕಾರಕ್ಕೆ ಕೇಳ್ತಾ ಇದ್ದಾರೆ. ಅದು ಸರಿನೋ ತಪ್ಪೋ ಅನ್ನೋದನ್ನ ಸರ್ಕಾರ ಸ್ಪಷ್ಟಪಡಿಸ್ಬೇಕು. ಜನರಿಗೆ ಅಗತ್ಯವಾದಂತ ಸೌಲಭ್ಯವನ್ನ ಕೊಡ್ಲೇಬೇಕು. ಇದು ಎಲ್ಲ ಸಾರ್ವಜನಿಕರ ಒತ್ತಾಯವಾಗಿದೆ. ಅದನ್ನ ಈಗಾಗಲೇ ಮಾಡ್ತಾ ಇದ್ದಾರೆ, ಬಹಿರಂಗವಾಗಿ ಹೇಳ್ತಾ ಇದ್ದಾರೆ, ಸಾಮಾಜಿಕ ಜಾಲತಾಣದ ಮೂಲಕ ಹೇಳ್ತಾ ಇದ್ದಾರೆ, ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನು ಕೊಡಿ ಮತ್ತು ಸರ್ಕಾರ ಜನರಿಗೆ ಏನು ಸವಲತ್ತುಗಳನ್ನು ಕೊಡ್ಬೇಕು, ಏನು ಅಭಿವೃದ್ಧಿ ಕಾಮಗಾರಿ ಆಗ್ಬೇಕು, ಅವು ನಿಲ್ಲದಂತೆ ನೋಡ್ಕೊಳ್ಳಿ ಅನ್ನುವಂತ ಒತ್ತಾಯವನ್ನು ಸಹ ಮಾಡ್ತಾ ಇದ್ದಾರೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.